ಗ್ರಾಮದ ಜನರು ಗೂಬೆಯನ್ನು ಕಂಡರೆ ಅಪಶಕುನ ಎಂದು ಭಾವಿಸುತ್ತಿದ್ದರು. ಗೂಬೆಯ ಕೂಗು ಕೇಳಿದರೆ ಯಾರಾದರೂ ಅಸ್ವಸ್ಥರಾಗುತ್ತಾರೆ ಎಂದು ಅಂದುಕೊಂಡಿದ್ದರು. ಆ ಭಯದಿಂದ ಜನರು ಗೂಬೆಯನ್ನು ದೂರವಿಡುತ್ತಿದ್ದರು. ಆದರೆ ರಾಮಶಾಸ್ತ್ರಿ ಎಂಬ ಹಿರಿಯ ಪಂಡಿತರಿಗೆ ಅದರೊಳಗೆ ಬೇರೆ ರಹಸ್ಯ ಕಂಡಿತು. ಅವರಿಗೆ ಅನಿಸುತ್ತಿತ್ತು, ಇದು ಲಕ್ಷ್ಮೀ ದೇವಿಯ ಗುರುತು ಇರಬಹುದು ಎಂದು. ಆದರೆ ಎಲ್ಲರೂ ಅವರನ್ನು ನಗೆಯಾಗಿ ತೆಗೆದುಕೊಂಡರು. ಒಂದು ರಾತ್ರಿ ದೇವಾಲಯದ ಎಲ್ಲಾ ದೀಪಗಳು ಏಕಾಏಕಿ ಆರಿಹೋದವು. ಗಾಳಿ ಬಿರುಗಾಳಿ ಬಂದು ಎಲ್ಲೆಡೆ ಕತ್ತಲೆ ಆವರಿಸಿತು. ಆ ಕ್ಷಣದಲ್ಲಿ ದೇವರ ಮೂರ್ತಿಯ ಮುಂದೆ ಗೂಬೆ ಕುಳಿತುಕೊಂಡಿತು. ಅದು ನಿಧಾನವಾಗಿ ಕೂಗಿತು, ಹೂ ಹೂ ಎಂಬ ಶಬ್ದ. ಜನರು ಹೆದರಿ ಓಡಿದರು. ಆದರೆ ರಾಮಶಾಸ್ತ್ರಿ ಶಾಂತವಾಗಿ ನೋಡಿದರು. ಅವರು ತಿಳಿದರು, ಇದು ದೈವ ಸಂಜ್ಞೆ. ಗೂಬೆಯ ಕೂಗು ಕೇಳುತ್ತಿದ್ದಂತೆಯೇ ಒಂದು ದೀಪ ಮರು ಬೆಳಗಿತು. ಎಲ್ಲರಿಗೂ ಅದು ಅಚ್ಚರಿಯ ದೃಶ್ಯವಾಗಿತ್ತು. ಆ ಬೆಳಕು ನಿಧಾನವಾಗಿ ಎಲ್ಲಾ ದೀಪಗಳಿಗೆ ಹರಡಿತು. ಜನರು ಆಶ್ಚರ್ಯದಿಂದ ಗೂಬೆಯನ್ನು ನೋಡಿದರು. ರಾಮಶಾಸ್ತ್ರಿ ಮೂರ್ತಿಗೆ ನಮಸ್ಕಾರ ಮಾಡಿ, ಲಕ್ಷ್ಮೀ ಬಂದಳು ಎಂದರು. ಗೂಬೆ ಅಲ್ಲಿಂದ ಹಾರಿಬಿಟ್ಟಿತು. ಮರುದಿನದಿಂದಲೇ ಗ್ರಾಮದಲ್ಲಿ ಅಚ್ಚರಿಯ ಬದಲಾವಣೆಗಳು ಆರಂಭವಾದವು. ದೇವಾಲಯದ ದಾನಗಳು ಹೆಚ್ಚಾಗುತ್ತಾ ಹೋಯಿತು. ಜನರ ಮನೆಗಳಲ್ಲಿ ಶಾಂತಿ, ಧನ ಮತ್ತು ಸೌಭಾಗ್ಯ ಹೆಚ್ಚಾಗಿತ್ತು. ಗೂಬೆ ಬಂದು ಹೋಗುವುದು ಲಕ್ಷ್ಮಿಯ ಭೇಟಿ ಎಂದು ನಂಬಿಕೆ ಬಂತು. ರಾಮಶಾಸ್ತ್ರಿಯು ಪ್ರತಿದಿನ ಗೂಬೆಗೆ ಪೂಜೆ ಆರಂಭಿಸಿದರು. ಆ ಪೂಜೆಯಲ್ಲಿ ಅವರು ಧನದ ಶ್ಲೋಕವನ್ನು ಪಠಿಸುತ್ತಿದ್ದರು. ಅಂದುಕೊಂಡರು, ಗೂಬೆಗೆ ಹಾಲು, ತುಪ್ಪ ಮತ್ತು ಹೂ ಕೊಡೋಣ. ಆದರೆ ಯಾರೂ ಧೈರ್ಯದಿಂದ ಹತ್ತಿರ ಹೋಗಲಿಲ್ಲ. ರಾಮಶಾಸ್ತ್ರಿ ಸ್ವತಃ ಹಾಲಿನ ಪಾತ್ರೆ ಇಟ್ಟರು. ಗೂಬೆ ಅದನ್ನು ನೋಡಿಕೊಂಡು ನಿಧಾನವಾಗಿ ಸವಿದು ಹೋಯಿತು. ಅದು ಪೂರ್ಣ ಚಂದ್ರನ ಬೆಳಕಿನ ಮಧ್ಯೆ ಹಾರಿತು. ಜನರು ಅದನ್ನು ದೈವರೂಪ ಎಂದು ಘೋಷಿಸಿದರು. ರಾಮಶಾಸ್ತ್ರಿ ಹೇಳಿದರು, ಗೂಬಾ ಲಕ್ಷ್ಮಿಯ ವಾಹನಂ ಎಂಬ ಶ್ಲೋಕ ಪ್ರಾಚೀನ ಕಾಲದಿಂದಲೇ ಇದೆ. ಅದು ಲಕ್ಷ್ಮೀ ದೇವಿಯ ವಾಹನವಾಗಿದ್ದು ಆಕೆಯ ಶಕ್ತಿ ರೂಪ. ಜನರು ಮೊದಲು ಕೇಳಿ ನಂಬಲಿಲ್ಲ, ಆದರೆ ಫಲ ನೋಡಿ ನಂಬಿದರು. ಪ್ರತಿಯೊಬ್ಬರೂ ತಮ್ಮ ಮನೆಯಲ್ಲಿ ಗೂಬೆಯ ಚಿತ್ರ ಇಟ್ಟುಕೊಳ್ಳಲು ಆರಂಭಿಸಿದರು. ಆ ದಿನದಿಂದ ಹಣದ ಅಭಾವ ಮಾಯವಾಯಿತು. ಕೃಷಿಕರು ಉತ್ತಮ ಬೆಳೆ ಪಡೆದರು. ವ್ಯಾಪಾರಿಗಳು ನಷ್ಟದಿಂದ ಲಾಭಕ್ಕೆ ತಲುಪಿದರು. ಜನರ ಹೃದಯದಲ್ಲಿ ಭಯಕ್ಕಿಂತ ಭಕ್ತಿ ಬೆಳಗಿತು. ಗೂಬೆಯ ಪೂಜೆ ಹೊಸ ರೀತಿಯಲ್ಲಿ ಬೆಳೆಯಿತು. ಪ್ರತಿ ಶುಕ್ರವಾರ ಜನರು ಹೂಹಾರ ಹಾಕಿ ಪೂಜೆ ಮಾಡಿದರು. ಆ ಸಮಯದಲ್ಲಿ ವಾತಾವರಣ ತುಂಬಾ ಶಾಂತವಾಗಿರುತ್ತಿತ್ತು. ಒಂದು ಕುಟುಂಬ ಗೂಬೆಯ ಚಿನ್ನದ ಪ್ರತಿಮೆಯನ್ನು ತಮ್ಮ ದೇವರ ಕೋಣೆಯಲ್ಲಿ ಇಟ್ಟರು. ಅವರಿಗೆ ಆರ್ಥಿಕ ಸಮಸ್ಯೆ ಇತ್ತು, ಸಾಲದ ಒತ್ತಡ ಹೆಚ್ಚಿತ್ತು. ಮೂರು ತಿಂಗಳ ನಂತರ ಅವರ ಜೀವನ ಸಂಪೂರ್ಣಕ್ಕೆ ಬದಲಾಗಿತ್ತು. ವ್ಯವಹಾರ ಬೆಳೆಯಿತು, ಹಣ ಹರಿಯಿತು. ಅವರು ನಂಬಿದರು, ಗೂಬೆ ನಮ್ಮ ಮನೆಯ ಲಕ್ಷ್ಮಿ. ಅದು ಗ್ರಾಮದ ಮಾದರಿಯಾದ ಕಥೆಯಾಯಿತು. ರಾಮಶಾಸ್ತ್ರಿ ಜನರಿಗೆ ಹೇಳಿದರು, ಗೂಬೆ ಕತ್ತಲೆಯಲ್ಲೂ ಸತ್ಯವನ್ನು ಕಾಣುತ್ತದೆ. ಅದು ಜ್ಞಾನ ಮತ್ತು ಸಮೃದ್ಧಿಯ ಸಂಕೇತ. ಅಜ್ಞಾನವನ್ನು ದೂಡೋದು, ಧನವನ್ನು ಆಕರ್ಷಿಸೋದು ಇದರ ಶಕ್ತಿ.
ಜನರು ಆ ಮಾತನ್ನು ಮನದಲ್ಲಿ ಉಳಿಸಿಕೊಂಡರು. ಗೂಬೆಯ ಚಿತ್ರವನ್ನು ದೇವರ ಕೋಣೆಯಲ್ಲಿ ಇಡುವ ಪದ್ಧತಿ ಬಲವತ್ತಾಯಿತು. ಆ ಪದ್ಧತಿ ನಿಧಾನವಾಗಿ ಗ್ರಾಮದಿಂದ ನಗರಕ್ಕೆ ಹರಡಿತು. ಒಬ್ಬ ಬಡವನು ಗೂಬೆಯ ಬಗ್ಗೆ ಕನಸಿನಲ್ಲಿ ಒಂದು ಸಂದೇಶ ಪಡೆದ. ಗೂಬೆ ಅವನಿಗೆ ಹೇಳಿದಂತೆ, ದೇವರಿಗೆ ಪ್ರಾರ್ಥನೆ ಮಾಡು. ಮರುದಿನ ಅವನು ದೇವಾಲಯಕ್ಕೆ ಹೋಗಿ ಪ್ರಾರ್ಥನೆ ಮಾಡಿದ. ಕೆಲವೇ ವಾರಗಳಲ್ಲಿ ಅವನ ಜೀವನದಲ್ಲಿ ಹಣಕಾಸಿನ ಸುಧಾರಣೆ ಕಂಡಿತು. ಅವನ ಸಣ್ಣ ಅಂಗಡಿ ದೊಡ್ಡ ವ್ಯಾಪಾರವಾಗಿ ಬೆಳೆದಿತು. ಅವನ ಕನಸು ನಿಜವಾಯಿತು. ಜನರು ಶುಕ್ರವಾರದಂದು ಗೂಬೆಯ ಪೂಜೆಯನ್ನು ವಿಶೇಷವಾಗಿ ಮಾಡತೊಡಗಿದರು. ಲಕ್ಷ್ಮೀ ದೇವಿಯ ದಿನವಾಗಿರುವ ಶುಕ್ರವಾರ ಗೂಬೆಯ ದಿನವೂ ಆಗಿತು. ಹೂ, ಹಣ್ಣು, ದೀಪಗಳಿಂದ ಗೂಬೆಯ ಆರಾಧನೆ ನಡೆಯಿತು. ದೇವಾಲಯದಲ್ಲಿ ಗಂಟೆಗಳು ಮೊಳಗಿದವು. ಜನರ ಮುಖದಲ್ಲಿ ಸಂತೋಷ ತುಂಬಿಕೊಂಡಿತು. ಶುಕ್ರವಾರದ ರಾತ್ರಿ ಗ್ರಾಮದ ವಾತಾವರಣ ಅದ್ಭುತವಾಗಿತ್ತು. ಒಂದು ಕಾಲದಲ್ಲಿ ಬಡವಾಗಿದ್ದ ಮನೆಗಳಲ್ಲಿ ಧನ ಹರಿಯತೊಡಗಿತು. ಹಿಂದೆ ಕಣ್ಣೀರಿದ್ದ ಸ್ಥಳದಲ್ಲಿ ನಗು ಮೂಡಿತು. ಮಕ್ಕಳು ಉತ್ತಮ ಶಿಕ್ಷಣ ಪಡೆಯತೊಡಗಿದರು. ಕೃಷಿ ಬೆಳೆಯಿತು, ವ್ಯಾಪಾರ ಬೆಳೆಯಿತು. ಗೂಬೆಯ ಶಕ್ತಿ ಗ್ರಾಮವನ್ನು ಸಂಪೂರ್ಣವಾಗಿ ಬದಲಿಸಿತು. ಅದು ಜನರಿಗೆ ಆಶೀರ್ವಾದವಾಯಿತು. ಗೂಬೆ ಕತ್ತಲೆಯ ಪ್ರತಿನಿಧಿ, ಆದರೆ ಬೆಳಕಿನ ಮಾರ್ಗ ತೋರಿಸುವ ಶಕ್ತಿ. ಇದು ಜ್ಞಾನ ಹಾಗೂ ಸಂಪತ್ತಿನ ದ್ವಾರ. ರಾಮಶಾಸ್ತ್ರಿಯ ಮಾತು ಜನರಿಗೆ ನಂಬಿಕೆ ಮೂಡಿಸಿತು. ಅವರು ಗೂಬೆಯನ್ನು ದೇವಿಯ ದೂತ ಎಂದು ಘೋಷಿಸಿದರು. ಆ ದಿನದಿಂದ ಜನರು ಗೂಬೆಯನ್ನು ದೈವದ ಸಂಕೇತ ಎಂದು ಗೌರವಿಸಿದರು. ಭಯವು ಭಕ್ತಿಗೆ ಪರಿವರ್ತಿತವಾಯಿತು. ಒಬ್ಬ ಮದ್ಯಪಾನಿ ಗೂಬೆಯ ಪೂಜೆಯ ನಂತರ ತನ್ನ ದುರಾಚಾರ ಬಿಟ್ಟ. ಅವನು ಜ್ಞಾನ ಮಾರ್ಗ ಹಿಡಿದನು, ಉದ್ಯೋಗ ಪ್ರಾರಂಭಿಸಿದನು. ಅವನ ಜೀವನದಲ್ಲಿ ಶಾಂತಿ ಬಂತು. ಗೂಬೆಯ ಶಕ್ತಿಯು ಅವನ ಜೀವನವನ್ನು ಬದಲಿಸಿತು. ಅವನು ಜನರಿಗೆ ಮಾದರಿಯಾದನು. ಜನರು ಅದನ್ನು ಗೂಬೆಯ ಕೃಪೆ ಎಂದು ಕರೆದರು. ಶಾಸ್ತ್ರದ ಪ್ರಕಾರ ಲಕ್ಷ್ಮೀ ದೇವಿಯ ವಾಹನವೇ ಗೂಬೆ. ಅದರ ದಿವ್ಯ ಶಕ್ತಿ ಸಂಪತ್ತನ್ನು ತರುತ್ತದೆ. ದೇವಿಯ ಸಾನ್ನಿಧ್ಯವು ಗೂಬೆಯ ಮೂಲಕ ವ್ಯಕ್ತವಾಗುತ್ತದೆ. ಗೂಬೆ ಕೂಗಿದರೆ ಅದು ದೇವಿಯ ಕೃಪೆಯ ಸೂಚನೆ. ಭಯವಲ್ಲ, ಭಕ್ತಿ ಇರಬೇಕು. ಅದು ಜೀವನದ ನಿಜವಾದ ರಹಸ್ಯ. ಗ್ರಾಮದಿಂದ ಹೊರಗೂ ಈ ಪೂಜೆಯ ವಿಚಾರ ಹರಡಿತು. ನಗರದ ಜನರು ಗೂಬೆಯ ಪ್ರತಿಮೆ ಮನೆ ದೇವರ ಕೋಣೆಯಲ್ಲಿ ಇಡತೊಡಗಿದರು. ವ್ಯಾಪಾರಸ್ಥರು ತಮ್ಮ ಅಂಗಡಿಯಲ್ಲಿ ಗೂಬೆಯ ಚಿತ್ರ ಹಚ್ಚಿದರು. ಕೆಲವರು ಗೂಬೆಯ ಬೆಳ್ಳಿ ಪ್ರತಿಮೆ ಇಟ್ಟುಕೊಂಡರು. ಎಲ್ಲರೂ ಹಣ, ಧನ ಮತ್ತು ಭಾಗ್ಯ ಬರುತ್ತಿದೆ ಎಂದು ಹೇಳಿದರು. ಅದು ಹೊಸ ಸಂಪ್ರದಾಯವಾಯಿತು. ಮೊದಲು ಗೂಬೆಯನ್ನು ಕೆಟ್ಟ ಶಕುನ ಎಂದು ಭಾವಿಸಿದವರು ಈ ಬದಲಾವಣೆ ನೋಡಿ ತಮ್ಮ ಅಭಿಪ್ರಾಯ ಬದಲಿಸಿದರು. ಅವರು ಕೂಡ ಗೂಬೆಯ ಶಕ್ತಿ ಸ್ವೀಕರಿಸಿದರು. ಆ ಪೂಜೆಯಲ್ಲಿ ಭಾಗವಹಿಸಿದರು. ಅವರ ಜೀವನದಲ್ಲೂ ಸಮೃದ್ಧಿ ಬಂತು. ಅವರು ಹೇಳಿದರು, ನಾವು ತಪ್ಪಿದ್ದೇವೆ. ಗೂಬೆ ನಮಗೆ ಹೇಳುವುದೇನು ಗೊತ್ತೇ? ಭಯ ಬೇಡ, ನಂಬಿಕೆ ಇರಲಿ. ಅಜ್ಞಾನವನ್ನು ಬಿಡಿ, ಜ್ಞಾನವನ್ನು ಸ್ವೀಕರಿಸಿ. ದೇವಿಯ ಕೃಪೆ ನಿಮ್ಮ ಮನೆಯಲ್ಲಿ ಬೆಳಗುತ್ತದೆ. ಹಣ, ಭಾಗ್ಯ ಮತ್ತು ಶಾಂತಿ ಹರಿಯುತ್ತದೆ. ಅದು ಗೂಬೆಯ ದೈವ ಸಂದೇಶ. ಹೀಗಾಗಿ ಗೂಬೆ ಕೇವಲ ಹಕ್ಕಿಯಲ್ಲ, ಅದು ಲಕ್ಷ್ಮೀ ದೇವಿಯ ವಾಹನ, ಕೃಪೆಯ ಚಿಹ್ನೆ. ಭಯದಿಂದ ನೋಡಿದರೆ ಅಪಶಕುನ, ಭಕ್ತಿಯಿಂದ ನೋಡಿದರೆ ಆಶೀರ್ವಾದ. ನಂಬಿಕೆ ಇದ್ದರೆ ಅದೃಷ್ಟ ದೂರವಲ್ಲ. ಗೂಬೆಯ ರಹಸ್ಯವೇ ದೇವಿಯ ಕೃಪೆ.